ಎಪಿಜೆ ಪದವಿ ಪೂರ್ವ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ಹಾಸನ ಪದವಿ ಪೂರ್ವ ಕಾಲೇಜುಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಿಲ್ಲಾ ಮಟ್ಟದ ಕ್ರೀಡಾಕೂಟವು ಯಶಸ್ವಿಯಾಗಿ ಜರುಗಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಾಸನ ಜಿಲ್ಲಾ ಮಟ್ಟದ ಕ್ರೀಡಾಕೂಟವು ಹಾಸನ ಜಿಲ್ಲಾ ಕ್ರೀಡಾಂಗಣದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಸೆಪ್ಟೆಂಬರ್ರಂದು ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಎಪಿಜೆ ಪದವಿ ಪೂರ್ವ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದು, ಈ ಜಿಲ್ಲಾ ಮಟ್ಟದ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭಕ್ಕೆ ಹಾಸನ ತಾಲೂಕಿನ ಜನಪ್ರಿಯ ಶಾಸಕರಾದ ಸ್ವರೂಪ್ ಪ್ರಕಾಶ್ ರವರು ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿ, ಸೋಲು ಹಾಗೂ ಗೆಲುವನ್ನ ಸಮನಾಗಿ ಸ್ವೀಕರಿಸುವ ಮನಸ್ಥಿತಿ ನಿಮ್ಮದಾಗಿರಲಿ ಎಂದು ಶುಭ ಕೋರಿದರು. ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಸತ್ಯಭಾಮ ಸಿರವರು ಧ್ವಜಾರೋಹಣವನ್ನ ನೆರವೇರಿಸಿ, ಶಿಕ್ಷಣದೊಂದಿಗೆ ಪಠ್ಯೇತರ ಚಟುವಟಿಕೆಯಾದ ಕ್ರೀಡೆಯಲ್ಲಿ ತೊಡಗಿಸಿಕೊಂಡರೆ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆ ಉತ್ತಮವಾಗಿ ಗ್ರಾಹಿಕ ಶಕ್ತಿ ಇಮ್ಮಡಿಗೊಳ್ಳಲಿದೆ ಎಂದು ಸ್ಪರ್ಧಾರ್ಥಿಗಳಿಗೆ ಹಿತವಚನಗಳನ್ನು ನುಡಿದರು. ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಶ್ರೀ ಸಿಎಂ ಮಹಾಲಿಂಗಯ್ಯನವರು ಭಾಗವಹಿಸಿ ಕ್ರೀಡಾ ಸ್ಪರ್ಧಿಗಳ ಭಾಗವಹಿಸುವಿಕೆಯನ್ನ ಶ್ಲಾಘಿಸುವ ಜೊತೆಗೆ, ಕಳೆದ ಸಾಲಿನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಜಿಲ್ಲೆಯ ಘನತೆಗೆ ಗರಿ ಮೂಡಿಸಿರುವುದು ಹೆಮ್ಮೆಯ ವಿಷಯ ಎಂದು ತಿಳಿಸಿದರು. ಈ ಸಮಾರಂಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಚಂದ್ರೇಗೌಡ ಎಂ, ಸದಸ್ಯರಾದ ವಾಸು, ಜಿಲ್ಲಾ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರಾದ ಸುರೇಂದ್ರ ಕುಮಾರ್, ನೌಕರ ಸಂಘದ ಅಧ್ಯಕ್ಷರಾದ ಕೃಷ್ಣೇಗೌಡ, ಉಪನ್ಯಾಸಕರ ಸಂಘದ ಅಧ್ಯಕ್ಷರಾದ ಸುರೇಶ್ ಎಚ್ಟಿ ಭಾಗವಹಿಸಿದ್ದರು. ಉನ್ನತ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಸಿಕೆ ದೇವರಾಜು, ಕಾರ್ಯದರ್ಶಿಗಳಾದ ಶ್ರೀ ಡಿ ಮುರಳಿ, ಎಪಿಜೆ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ವಿ ರಾಮಣ್ಣ ಹಾಗೂ ಹಾಸನ ಜಿಲ್ಲೆಯ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರು, ಉಪನ್ಯಾಸಕರು ಹಾಗೂ ದೈಹಿಕ ಶಿಕ್ಷಕರು ಉಪಸ್ಥಿತರಿದ್ದರು. ಒಟ್ಟಾರೆಯಾಗಿ ಕ್ರೀಡಾಕೂಟವನ್ನ ಹಾಸನದ ಎಪಿಜೆ ಕಾಲೇಜಿನ ತಂಡ ಅತ್ಯಂತ ಶಿಸ್ತುಬದ್ಧವಾಗಿ ಹಾಗೂ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಅಲ್ಲದೆ ಕ್ರೀಡಾಕೂಟದ ಸುದ್ದಿಗಳನ್ನು ಕಳೆದ ಹಲವು ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಹಾಸನ್ ನ್ಯೂಸ್ ಬಿತ್ತರಿಸುತ್ತಿದೆ.
ಶೆಟ್ಟೀಸ್ ಇವೆಂಟ್. ಇವತ್ತಿನ ಇವೆಂಟ್ ಏನು ನಮ್ಮ ಎ ಪಿ ಜೆ ಕಾಲೇಜ್ ಅವರ ಸಂಯುಕ್ತಾಶ್ರಯದಲ್ಲಿ ಒಂದು ಆ, ಜಿಲ್ಲಾ ಮಟ್ಟದ ಪಿ ಯು ಕಾಲೇಜುಗಳ ಒಂದು ಕ್ರೀಡಾಕೂಟದಲ್ಲಿ ಇವರು ಶೆಟ್ಟೀಸ್ ಇವೆಂಟ್ ಅವರು ತುಂಬಾ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿದ್ರು. I will congratulate and I also wish you the very all the best to them. ಮತ್ತೆ ಇದೇ ರೀತಿ ಅವರು ಹತ್ತು ಹಲವಾರು ಇವೆಂಟ್ಸ್ ಮಾಡ್ತಾರೆ, ಫೋಟೋಗ್ರಫಿ ಇರ್ಬೋದು, ಎಕ್ಸೆಟ್ರಾ. ಎಲ್ಲ ನಮ್ಮ ಜಿಲ್ಲೆಯ ಜನ, ನಮ್ಮ ರಾಜ್ಯ ಜನ ಶೆಟ್ಟೀಸ್ ಇವೆಂಟ್ಗೆ ಪ್ರೋತ್ಸಾಹಿಸಿ. ನಾನು ಕೂಡ ವೈಯಕ್ತಿಕವಾಗಿ ನಾನು ಸಹ ಇದನ್ನ ಪ್ರೋತ್ಸಾಹಿಸ್ತೀನಿ. I should I also will recommend and you people also recommend Shetty. Thank you.
ಹಾಗೂ ಎಂಟುನೂರು ಮೀಟರ್ ಓಟದಲ್ಲಿ ಅರಕಲಗೂಡು ತಾಲೂಕಿನ ಸುದರ್ಶನ್ ಹಾಗೂ ಮೂರು ಸಾವಿರ ಮೀಟರ್ ಓಟದಲ್ಲಿ
ಬಾಲಕಿಯರ ವಿಭಾಗದ ಕಬಡ್ಡಿ ಪಂದ್ಯದಲ್ಲಿ
ಎಲ್ಲೋದ್ ಕೊಟ್ಟೆ ಛತ್ರಿನ?
ಶಾಂತಿ ಗ್ರಾಮದ ಬಾಲಕಿಯರು ವೇದಿಕೆಗೆ ಬರಬೇಕು.
ಸ್ವಿಮ್ಮಿಂಗ್ ಕಾಂಪಿಟೇಷನ್ ಅಲ್ಲಿ ಎಪಿಜೆ ಕಾಲೇಜಿನ ಜಯಂಕರ್ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಅವರಿಗೆ ಜಯಂಕರ್, ಎಪಿಜೆ ಕಾಲೇಜಿನ ಜಯಂಕರ್.
ಆಡಿಯೋ ವಿಡಿಯೋ ಮಾಡು, ವಿಡಿಯೋ ಕಳಿಸು ನನಗೆ ನೀಟಾಗಿ ಎಚ್ ಡಿ.
ಈ ಕಾರ್ಯಕ್ರಮಕ್ಕೆ ನಮ್ಮ ಹಾಸನದ ಎಂ ಪಿ ಸರ್ ಕೂಡ ಬಂದಿದ್ದಾರೆ, ಶ್ರೇಯಸ್ ಪಾಟೀಲ್ ಸರ್. ಮೊದಲಿಗೆ ನಮಸ್ಕಾರ ಸರ್. ಸರ್, ಇವತ್ತು ನಮ್ಮ ಹಾಸನದಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತು, ಜಿಲ್ಲಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳಿಗೆ ಕ್ರೀಡಾಕೂಟ ನಡೀತಾ ಇದೆ ಸರ್, ಭಾಗಿಯಾಗಿದ್ದೀರಾ ಸರ್. ಕ್ರೀಡೆ ಬಗ್ಗೆ ಹಾಗೆ ಇವತ್ತಿನ ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಮಾತು sir.
It was very fabulous event ಅಂತಾನೆ ಹೇಳ್ಬೋದು. ನಮ್ಮ ಎ ಪಿ ಜೆ ಕಾಲೇಜ್ ಅವರ ಒಂದು ಸಂಯುಕ್ತಾಶ್ರಯದಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಎಲ್ಲ ಪಿ ಯು ಕಾಲೇಜಸ್ ಒಂದು ಕ್ರೀಡಾಕೂಟ ನಡೀತಿದೆ ಇವತ್ತು ನಾಳೆ. ತುಂಬಾ ಅಚ್ಚುಕಟ್ಟಾಗಿ ಆ, ಬಂದಿದೆ. ನಾನು ಬೆಳಗ್ಗೆನೆ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಇವಾಗ ನಾಳೆ ಸಹ ಆ, ಕ್ರೀಡಾಕೂಟ ಮುಗಿದು ತುಂಬಾ ಚೆನ್ನಾಗಿ ಬಂದಿದೆ. ಆ, ಕೇಳದೆ ಮ- ನಾನು ಹೇಳೋದಿಷ್ಟೇ, ಆ, ಯಾರಿಗೆ ಗೆದ್ದವರು ಖುಷಿ ಪಡೋದು ಬೇಡ, ಸೋತವರು ಆ, ದುಃಖ ಪಡೋದು ಬೇಡ. ಎರಡನ್ನೂ ಸಮವಾಗಿ ತಗೊಂಡು ಹೋಗ್ಬೇಕು. ಇದೇ ರೀತಿ ಬ- ಬರ್ಬರುವ ವರ್ಷದಲ್ಲಿ ಇನ್ನೂ ವಿಜೃಂಭಣೆಯಿಂದ ನಡೀಲಿ ಅಂತ ನಾನು.